ನೀವಿಲ್ದೆ ಗೃಹ ಪ್ರವೇಶನೇ ಆಗಲ್ಲ. ಮನುಷ್ಯರಿಗೆ ಕೋಪ ಬರುತ್ತೆ, ಹೊಟ್ಟೆಗೆ ಊಟ ಇಲ್ಲ ಅಂದರೆ ಹಾಗೆ ಹಸ್ಕೊಂಡು ಸಾಯ್ಲಿ.
ನಾವು ವಿಡಿಯೋಗೋಸ್ಕರನೇ ಮಾಡ್ತೀವಿ ಅಂತ ತಿಳ್ಕೊಳ್ಳಿ.
ಒಬ್ಬರೇನೆ ಒಂದೇ ಅಕೌಂಟಿಂದ ಮಾಡಿದ್ರು, ಒಂದು ಐದಾರು ಅಕೌಂಟಿಂದ ಗೊತ್ತಿಲ್ಲ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to AV vlogs. 2 ದಿನದಿಂದ ವ್ಲಾಗ್ ಮಾಡಿಲ್ಲ, ಮತ್ತು ವ್ಲಾಗು ಬಂದಿಲ್ಲ. ಏನಕ್ಕೆ ಅಂದರೆ ಒಂದು ರೀಸನ್ ಇದೆ.
ಸೊ ನನಗೆ ಜ್ವರ, ಹುಷಾರಿಲ್ಲ, ಫುಲ್ಲು ಮೈಕೈ ನೋವು,
ಅವನ ಮುಖ ನೋಡಿ ಗೊತ್ತಾಗ್ಬಿಡುತ್ತೆ.
ಫುಲ್ಲು ಮೈಕೈ ನೋವು, ಮತ್ತು ಇದು ಒಂಥರ ವಾಂತಿ ಬರೋ ಥರ ಏನೋ ಆಗ್ಬಿಟ್ಟಿದೆ ನನಗೆ.
ಏನಂದರೆ ಬಟ್ ಈ ಮನೆ ನಮಗೆ ತುಂಬ ಧೂಳು, ಅಂದರೆ ಹೊರಗಡೆ ಏನಂತಾರೆ ರೋಡೇ ಇಲ್ಲೇ ಇದೆಯಲ್ಲ, ಸೊ ರೋಡ್ಗೆ
ರೋಡ್ ಇಲ್ಲೇ ಇರೋದು, ಮತ್ತು ಗಾಡಿಗಳೆಲ್ಲ ಇಲ್ಲೇ ಓಡಾಡುತ್ತೆ, ಬಸ್ಸು ಇಲ್ಲೇ ಓಡಾಡುತ್ತೆ. ಆ ಧೂಳು
ತುಂಬ ಧೂಳು ಬಂದು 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 ನಮ್ಗೆ ಇಲ್ಲಿ ನಿಜವಾಗ್ಲೂ ಆಗ್ತಾನೇ ಇಲ್ಲ ಮನೆಯಲ್ಲಿ ನಮಗೆ.
ತುಂಬ ಇರಿಟೇಷನ್ ಆಗ್ಬಿಟ್ಟಿದೆ.
ಯಾವಾಗ ನಮ್ಮ ಮನೆ ಕಟ್ಟಿಸ್ಕೊಂಡು ಹೋಗ್ತೀವೋ ಅಂತ ವೆಯ್ಟ್ ಮಾಡ್ತಿದ್ದೀವಿ ಅಂದರೆ ಹಂಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಏನಂದರೆ ಈ ನಾಳೆಯಿಂದ ವ್ಲಾಗ್ ಆಲ್ರೆಡಿ ಸ್ವಲ್ಪ ರೆಡಿ ಆಗೋನೆ, ನೋಡಬೇಕು.
ಇಲ್ಲ, ನಾಳೆ ಫುಲ್ ರೆಡಿ ಆಗ್ಬಿಡ್ತೀನಿ. ಸ್ವಲ್ಪ ಫುಲ್ಲು ಚಳಿ ಚಳಿ ಚಳಿ.
ಏನಂದರೆ ಇವನು ಮನೆ ಹತ್ರ ಹೋದಾಗ ನಾನು ಇಲ್ಲಿ ವ್ಲಾಗ್ ಮಾಡ್ತಿದ್ದೆ, ಬಟ್ ನಾನಲ್ಲಿ ಶೂಟಿಂಗ್ ಅದು ಇದು ಅಂತ ಹೋದಾಗ ಇವನು ವ್ಲಾಗ್ ಮಾಡ್ತಿದ್ದ. ಸೊ ಇವಾಗ ಇವನ್ಗೆ ಹುಷಾರಿಲ್ಲ, ಮನೆ ಹತ್ರನೂ ಹೋಗಿ ಮತ್ತು ಶೂಟ್ ಗೀಟ್ ಎಲ್ಲ ಮುಗಿಸ್ಕೊಂಡು ಬರಬೇಕಾಗುತ್ತೆ ನಾನು. ಸೊ ಅದಕ್ಕೋಸ್ಕರ ವ್ಲಾಗು ಮಾಡೋಕ್ಕಾಗಿರಲಿ. ಒಬ್ಬರಲ್ಲ, ಎಷ್ಟೊಂದು ಜನ, ಒಂದು ಐದಾರು ಜನ, ಅದೇನೋ ಗೊತ್ತಿಲ್ಲ, ಒಂದು ಒಬ್ಬರೇನೆ ಒಂದೇ ಅಕೌಂಟಿಂದ ಮಾಡಿದ್ರು, ಒಂದು ಐದಾರು ಅಕೌಂಟಿಂದ ಗೊತ್ತಿಲ್ಲ. ಸೊ ಎಲ್ಲರೂ ಅಷ್ಟೇ ಪ್ರಾಣಿಗೆ ಅವರು ಅಂದರೆ ಒಂದು ಐದಾರು ಜನ, ಒಂದು ಐದಾರು ಅಕೌಂಟಲ್ಲಿ ಒಬ್ಬರೇ ನನ್ನ ಪ್ರಕಾರ ಕಮೆಂಟ್ ಮಾಡೋಕ್ಕೆ ಸಾಧ್ಯ. ಏನಕ್ಕೆ ಏನಂದರೆ ಪ್ರಾಣಿಗೇನು ಕೂಟ ಹಾಕ್ತೀರಾ, ಅವು ಕಚ್ತವೆ, ನಿಮ್ಮಿಂದನೇ ಅವೆಲ್ಲ ಕಚ್ಚೋದು, ಹಂಗೆ ಹಸ್ಕೊಂಡು ಸಾಯ್ಲಿ ಪ್ರಾಣಿಗಳು ಅದು ಇದು ಅಂತ ಕಮೆಂಟ್ ಮಾಡಿದರು. ಒಬ್ಬರು ಮಾಡಿದ್ರು. ಸೊ ಮಾಡಿದ್ದು ಒಂದು ಐದಾರು, ಒಂದು 5 ನಿಮಿಷಕ್ಕೆ, ಒಂದು 2-3 ನಿಮಿಷಕ್ಕೆ ಒಂದು ಐದಾರು ಅಕೌಂಟಲ್ಲಿ ಪಟ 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 ಅಂತ ಕಮೆಂಟು, ನಾಯಿಗೆ ಊಟ ಹಾಕ್ಬಿಡಿ ಅವು ಹಂಗೆ ಸಾಯ್ಲಿ, ಅದು ಇದು, ಮತ್ತು ನೀವು ಏನು ವೀಡಿಯೋಗೋಸ್ಕರ ಮಾಡ್ತೀರಾ ಅದು ಇದು. ನಿಮ್ಗಳಿಗೆ
ಆಯಿತು, ನಾವು ವಿಡಿಯೋಗೋಸ್ಕರನೇ ಮಾಡ್ತೀವಿ ಅಂತ ತಿಳ್ಕೊಳ್ಳಿ. ಒಂದು ಒಂದು ಜೀವಕೂಟ ಆದರೂ ಹಾಕ್ತೀವಿ ನಾವು.
ಒಂದು ಜೀವಕ್ಕೆ ಊಟ ಆದರೂ ಹಾಕ್ತೀವಾ? ಸೊ ಆಯಿತು, ನೀವು ಅಂದಂಗೆನೆ ಏನು ವೀಡಿಯೋಗೋಸ್ಕರನೇ ಹಾಕ್ತೀವಿ ಅಂದ್ಕೊಳ್ಳಿ. ಬಟ್ ವೀಡಿಯೋಗೋಸ್ಕರ ಹಾಕಿದ್ರು ಒಂದು ಪ್ರಾಣಿಗೆ ಹೊಟ್ಟೆ ತುಂಬ ಊಟ ಹಾಕ್ತೀವಾ? ಸೊ ಅದು ತೃಪ್ತಿ ನಮಗಿರುತ್ತೆ. ಸೊ ನಿಮಗೆ ಹಾಕೋ ಯೋಗ್ಯತೆ ಇಲ್ಲ ಅಂದರೆ ಸೊ ಏನು ಮಾಡೋಕ್ಕಾಗ, ಅದೇ ಕಮೆಂಟ್ ಮಾಡಿರೋರ್ಗೆ ಆ ಥರ ಬ್ಯಾಡ್ ನೆಗೆಟಿವಾಗಿ ಕಮೆಂಟ್ ಮಾಡಿರೋರಿಗೆ.
ಸೊ ಕಮೆಂಟ್ ಮಾಡಿರೋರಿಗೆ, ಬ್ಯಾಡ್ ಕಮೆಂಟ್ ಮಾಡಿರೋರು
ಆಮೇಲೆ ಏನಂತ ಗೊತ್ತಾ, ನಿಮ್ಮಂಥವ್ರಿಂದನೇ ಎಲ್ಲರಿಗೂ ನಾಯಿ ಕಚ್ತಿರೋದು, ಅವು ಹಂಗೆ ಹಸ್ಕೊಂಡು ಸಾಯ್ಲಿ, ಅವು ನಮ್ಮ ಮನೆ ಮುಂದೆ ಒಂದು ಐದಾರು ನಾಯಿಗಳನ್ನ ಸಾಯಿಸ್ಬೇಕು ಅಂತಿದ್ದೀವಿ. ಏನೇನೋ ಹುಚ್ಚು ಹುಚ್ಚರು ಥರ.
ಅವ್ರಿಗೆ ಏನೋ ಅವ್ರು ಸರಿಯಾಗಿ ಕಚ್ಚಿರ್ಬೇಕು ಅದಕ್ಕೆ.
ಏನಂದರೆ ಯಾವುದೋ ನಾಯಿಗೆ ಏನೋ ಕೆಣ್ಕಿರ್ಬೇಕು, ಅವ್ರ ಮಗನೋ ಮಕ್ಕಳು ಯಾರೋ, ಸರಿಯಾಗಿ ಹಾಕಿರ್ಬೇಕು ಬಾಯಿ ಅದು, ಅದಕ್ಕೆ ಉರ್ಕೊಂಬಿಟ್ಟವ್ರೆ. ಏನಂದರೆ ಪ್ರಾಣಿಗಳಿಗೆ ಅಲ್ಲ,
ಯಾವುದೋ ಒಂದು ನಾಯಿ ಮಾಡುತ್ತೆ ಅಂದ್ಬಿಟ್ಟು, ಅಂದರೆ ಆ ನಾಯಿಗೂ ಏನೋ ಒಂದು ಫ್ರಸ್ಟ್ರೇಷನ್ ಇರುತ್ತೆ, ಹೊಟ್ಟೆಗೆ ಊಟ ಇರಲ್ಲ.
ಇದು ಅಳ್ಳಾಡಿಸ್ಬಿಡ.
ಸೊ ಆಗ ಪ್ರಾಣಿಗಳಿಗೆ ಕೋಪ ಬರೋದು ಸಹಜ.
ಅದೇ ಮನುಷ್ಯರಿಗೆ ಕೋಪ ಬರುತ್ತೆ ಹೊಟ್ಟೆಗೆ ಊಟ ಇಲ್ಲ ಅಂದರೆ, ಇನ್ನು ಪ್ರಾಣಿಗಳ ಮೇಲೆ ಹೋಗಿ ತೋರಿಸ್ತೀರ ನಿಮ್ಮ ಪೌರುಷಗಳನ್ನ.
ಪ್ರಾಣಿ
ನಿಮ್ಗೆ ಅಷ್ಟೊಂದು ಪೌರುಷ ಇದ್ದರೆ ಈಗ ಹೋರಾಡ್ತಿದಾರಲ್ಲ ಒಂದಷ್ಟು ನ್ಯಾಯ ಸಿಗಬೇಕು ಅಂತ, ಅಲ್ಲಾನ ಹೋಗಿ ಹೋರಾಡ್ರಿ. ಅದೇ ಅಲ್ಲ, ಅಲ್ಲೋಗಿ ಹೋರಾಡ್ರಿ. ನಿಮ್ಗಳಿಗೆ ಏನಂತ ಏನು ಜನ್ಮಗಳ ಏನೋ ನಿಮ್ಗಳ್ದು.
ಪ್ರಾಣಿಗಳಿಗೆ ಏನನ್ನ ಕೆಟ್ಟ ಕೆಟ್ಟ ಮಾತಲ್ಲಿ ಬೈತೀರಲ್ರಿ, ಒಳ್ಳೇದಾಗುತ್ತಾ ನಿಮಗೆ? ನಾಯಿ ಅಂದರೆ ನಾರಾಯಣ ಅಂತಾರೆ, ಅದನ್ನಕ್ಕೆ ಒಳ್ಳೆ ಆ ಥರ ಎಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡೋದು ತಪ್ಪು.
ಸೊ ಏನು ಮಾಡೋಕ್ಕಾಗಲ್ಲ ಅಂತ ಜನಗಳು ಇರ್ತೀರ ಬಿಡಿ. ಸೊ ಇದೇನಂದರೆ ಇದೊಂದು ಅಪ್ಡೇಟ್ ನಿಮಗೆ ಕೊಡಬೇಕಿತ್ತು. 2 ದಿನ ಮತ್ತೆ ನಾಳೆನೂ ಬಿಟ್ಟರೆ 4 ದಿನ ಆಗ್ಬಿಡುತ್ತೆ ವ್ಲಾಗ್ ಮಾಡಿ, ಅಂದರೆ ವ್ಲಾಗ್ ಅಪ್ಲೋಡ್ ಮಾಡಿ. ಸೊ ಅಂದರೆ ನಿಮ್ಮೆಲ್ಲರಿಗೂ ಒಂದು ತಿಳಿಸ್ಬಿಡೋಣ ಇದು ಅಂದ್ಬಿಟ್ಟು ವ್ಲಾಗ್ ಮಾಡಿದ್ವಿ. ಬಟ್ ನಮಗಂತೂ ನಿಜವಾಗ್ಲೂ ಸಾಕಾಗೋಗ್ಬಿಟ್ಟೈತೆ ಇಲ್ಲಿ.
ಅಂದರೆ ಈ ಬೆಳಕು ಗಿಳಕೆಲ್ಲ ಓಕೆ, ನಾರ್ಮಲಾಗಿ ಚೆನ್ನಾಗಿ ಬರುತ್ತೆ. ಬಟ್ ಇಲ್ಲಿ
ಏನು ಬೆಳಕು, ಇದೊಂದು ಹಾಲಲ್ಲಿ ಅಷ್ಟೇ ಬೆಳಕು,
ಅಲ್ಲ, ಇದೇನು ಗೊತ್ತಾ, ಇವ್ರದೇ ಅದು ಟಿವಿದು ಕ್ಯಾಬಿನ್ ಇಟ್ಬಿಟ್ಟಿದ್ದಾರೆ ಇಲ್ಲಿ, ಅದು ತೆಗಿಯೋದಿಲ್ಲ ಅಂತ ಅವರು.
ಅದನ್ನು ತೆಗಿಯೋದಿಲ್ವಂತೆ. ಸೊ ಅದೆಲ್ಲ ನಮಗಂತೂ ಇಕ್ಕಟ್ಟು. ಈ ಮನೆ ಅಂತೂ ನಮ್ಮ ಅರ್ಧ ಸಾಮಾನು ಕೂಡ ಈ ಮನೆಗೆ ಆಗಿಲ್ಲ, ಎಲ್ಲ ರೂಮಲ್ಲಿ ಹಾಕ್ಬಿಟ್ಟಿದ್ದೀವಿ.
ಎಲ್ಲ ರೂಮಲ್ಲಿ ತುರುಕ್ಬಿಟ್ಬಿಟ್ಟಿದೀವಿ.
ಮತ್ತು ನಮಗೆ ಏನು
ಮ್ಯಾಕ್ಸಿಮಮ್ ಅಂದರೆ ಇನ್ನು 1.5 ತಿಂಗಳು, ಇನ್ನು 1.5 ತಿಂಗಳು
ಅದು ಆಗಬೇಕಲ್ಲ, ಕಾಯ್ತಾ ಇದ್ದೀವಿ.
ಆಗುತ್ತೆ, ಆಗುತ್ತೆ, ಆಗುತ್ತೆ.
ಬೇಗ ಆಗ್ಬಿಟ್ರೆ ಆ ಮನೆಗೆ ಹೋದ್ಮೇಲೆ.
ಅಷ್ಟೇ. ಆ ಖುಷೀಲಿ ಇದ್ದೀವಿ.
ಸೊ
ಅಂದರೆ ನೆಕ್ಸ್ಟ್ ಮೇ ಅಲ್ಲಿ.
ಏಪ್ರಿಲ್ ಅಂದ್ಕೊಂಡಿದ್ವಿ, ಬಟ್ ಈಗ ಮೇಗೆ ಹೊಂಟೋಯ್ತು. ಏನಕ್ಕೆ ಅಂದರೆ ಸ್ವಲ್ಪ ಕೆಲಸಗಳು ಜಾಸ್ತಿ ಇದೆ, ಮತ್ತು ನೀಟಾಗಿ ಏನಂತಾರೆ ಅಲ್ಲೊಂದಲ್ಲೊಂದಷ್ಟು ಚೇಂಜಸ್ ಮಾಡಿಸ್ತಾ ಇದ್ದೀವಿ. ಸೊ ಅದರಿಂದ ಸ್ವಲ್ಪ ಲೇಟ್ ಆಗ್ತಿದೆ, ಒಂದು ತಿಂಗಳು ಲೇಟು,
ಒಂದು ತಿಂಗಳಲ್ಲ, ಅದು 15 ದಿನ ಅಷ್ಟೇ.
ಅದೇ 15 ದಿನ ಲೇಟು. ಸೊ ನೋಡೋಣ ಆದಷ್ಟು ಬೇಗ.
ಸೊ ಆದಷ್ಟು ಬೇಗ ಅಪ್ಡೇಟ್ ಕೊಡ್ತೀವಿ ನಿಮಗೆ, ಏನಾಗಿದೆ ಮನೆ ಕಡೆ, ಏನು ಕೆಲಸ ಆಗಿದೆ ಏನು ಅಂದ್ಬಿಟ್ಟು. ಏನಂದರೆ ಕೆಲವರು ಹೇಳ್ತೀರ ಅರ್ಜೆಂಟ್ ಮಾಡಬೇಡಿ, ಮನೆಯೆಲ್ಲ ನೀಟಾಗಿ ಆಗಲಿ ಅಂತ. ಹೌದು, ಅದಕ್ಕೆ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ.
ಅದೇ
ಸೊ ಅರ್ಜೆಂಟ್ ಮಾಡ್ತಿಲ್ಲ. ಅರ್ಜೆಂಟು ಅಂದರೆ ಆ್ಯಕ್ಚುಲಿ ನಾವು ಫೆಬ್ರವರಿಗೆ ಆಗುತ್ತೆ ಅಂತ ಅಂದಿದ್ರು.
ಅರ್ಜೆಂಟ್ ಮಾಡಾಗಿ ಫೆಬ್ರವರಿಲೇ ಹೋಗ್ಬಿಡ್ತಿದ್ವಿ ನಾವು.
ಸೊ ಆಗಲಿಲ್ಲ, ಏನು ಮಾಡೋಕ್ಕಾಗಲ್ಲ ಅದು. ಸೊ ಅದು ಟೈಮ್ ಬರಬೇಕು ಅದಕ್ಕೆ ಅಂತಲೇ. ಅದಕ್ಕೋಸ್ಕರ ಇನ್ನೇನು ಇನ್ನೊಂದು 15 ದಿನ ಎಕ್ಸ್ಟ್ರಾ ತೊಗೊಂಡಿದ್ದಾರೆ ಅಷ್ಟೇ. ಸೊ ಆಗುತ್ತೆ ಅಷ್ಟರಲ್ಲಿ.
ಅಂದರೆ ಇದು ಮನೆ ಅಪ್ಡೇಟ್ ಎಲ್ಲ ಕೇಳ್ತಿದ್ರಲ್ಲ, ಸೊ ಅದಕ್ಕೆ ಹೇಳ್ತಾ ಇದ್ದೀವಿ, ಏನಾಯಿತು ಮನೆ, ಏನಾಯಿತು ಮನೆ, ಏನಾಯಿತು ಮನೆ.
ಹ್ಞೂ
ಸೊ ಒಂದು ಇನ್ನು ಅದೇ ಆದಷ್ಟು ಬೇಗ ಹೇಳ್ತೀವಿ ನಿಮಗೆ. ಗೃಹ ಪ್ರವೇಶಕ್ಕೆ ಎಲ್ಲ ಕಾರ್ಡೆಲ್ಲ ಪ್ರಿಂಟ್ ಆಗಿದ ತಕ್ಷಣ ಫಸ್ಟು ಕರೆಯೋದೇ ನಿಮ್ಮನ್ನು, ಫಸ್ಟು ಕೊಡೋದೇ ನಿಮ್ಮನ್ನು.
ಹ್ಞೂ
ಸೊ ಸಬ್ಸ್ಕ್ರೈಬರ್ಸ್ ತುಂಬ ಜನ ಕೇಳ್ತಿದ್ದೀರಾ, ಏನಂದರೆ ನಮ್ಮನ್ನು ನಾವು ಬರ್ಬೋದಾ ನಿಮ್ಮ ಗೃಹ ಪ್ರವೇಶಕ್ಕೆ ಬರ್ಬೋದಾ?
ಖಂಡಿತ ಬನ್ನಿ,
ನೀವಿಲ್ಲದೆ ಗೃಹ ಪ್ರವೇಶನೇ ಆಗಲ್ಲ. ಸೊ ಬನ್ನಿ.
ಖಂಡಿತ ಬನ್ನಿ, ಗಿಫ್ಟ್ ತಗೊಂಬನ್ನಿ.
ಸೊ ಏನಂದರೆ ಸುಮ್ಮನೆ ಒಂದು ಕಾಮಿಡಿ ಮಾಡಿದ್ದು. ಸೊ ಏನಂದರೆ ನಿಮ್ಮ ಪ್ರೀತಿನೇ ನಮ್ಗೆ ದೊಡ್ಡ ಗಿಫ್ಟು. ಸೊ
ಒಂದು ಕಾಮಿಡಿ ಮಾಡಿದೆ.
ನೀವು ಬಂದು ಆ ಮನೆ ನೋಡಿ ನೀವು ಖುಷಿಯಾಗಿ ಹೋಗ್ತೀರಲ್ಲ, ಸೊ ಅದೇ ನಮಗೆ ದೊಡ್ಡ ಗಿಫ್ಟು. ಎಲ್ಲರೂ ಬನ್ನಿ, ಯಾರ್ಯಾರಿಗೆ ಆಸೆ ಇದೆ ನಮ್ಮ ನಂಬರ್ ಕೂಡ ಕೊಡ್ತೀವಿ. ಅಂದರೆ ಒಂದು
ಅವರು ಅದಕ್ಕೆ ಮೆಸೇಜ್ ಮಾಡಿ ನಾವು ಅದಕ್ಕೆ ಲೊಕೇಶನ್ ಕಳಿಸ್ತೀವಿ.
ಯಾಕಂದರೆ ಊಟಕ್ಕೆಲ್ಲ ನಾವು ಅಂದರೆ ಇಷ್ಟು ಜನ ಬರ್ತಾರೆ ಅಂದರೆ ಇವಾಗ ಆಲ್ರೆಡಿ ಎಷ್ಟು ಜನ ಅಂತ ಅಂದ್ಕೊಂಡಿದ್ದೀವಿ, ಅದ್ರ ಮೇಲೆ ನಮ್ಮ ಸಬ್ಸ್ಕ್ರೈಬರ್ಸ್ ಎಷ್ಟು ಜನ ಬರ್ತಾರೆ ಲೀಸ್ಟ್ ಕೊಟ್ಟರೆ, ಸೊ ನಾವು ಅವ್ರಿಗೂ ಸೇರಿಸಿ ಊಟ ಹೇಳಬೇಕು ಇಷ್ಟು ಜನ ಅಂದ್ಬಿಟ್ಟು.
ಹ್ಮ್ ಹ್ಮ್
ಸೊ ಅವೆಲ್ಲ ನಾವು ನಿಮ್ಗೆ ಹೇಳ್ತೀವಿ, ಮುಂದಕ್ಕೆ ಅಪ್ಡೇಟ್ ಕೊಡ್ತೀವಿ.
ಹ್ಮ್
ಸೊ ಪ್ರತಿಯೊಬ್ಬರಿಗೂ ಆಹ್ವಾನ ಇದ್ದೇ ಇರುತ್ತೆ.
ಹೌದು, ಇಷ್ಟು.
ಎಷ್ಟು ಜನ ಬರ್ತೀರಾ ಅಂತ ಹೇಳು ಅಂತ ಹೇಳು ಹೇಳು.
ಅದೇ ನಮ್ಮಮ್ಮ ನೋಡಿ ಹೇಳ್ತವ್ರೆ, ಅದೇ ಎಷ್ಟು ಜನ ಬರ್ತೀರಾ ಅಂತ ಹೇಳಿ.
ಅದೇ ಮತ್ತೆ
ಫಸ್ಟೇ ಹೇಳಿ ಇದು ಮಾಡು.
ಏನಂದರೆ ನೀವು ಒಂದು ಅಂದರೆ ಒಂದು ಮನೆಯಿಂದ ಒಂದು ಫ್ಯಾಮಿಲಿಯಿಂದ ಒಂದು ಇಬ್ಬರು ಮೂರು ಜನ ಅಥವಾ ಒಬ್ಬರು ಒಂದು ಐದಾರು ಜನ, ಸೊ ಈ ಥರ ಇದ್ದಾಗ ನಮಗೆ
ಗೊತ್ತಾಗ್ಬಿಡುತ್ತೆ ಕೌಂಟು ಯಾವ ಥರ.
ಇಷ್ಟು ಜನ ಅಂತ ಹೇಳಿದ್ರೆ ನೀವು ಕೌಂಟು ನಮಗೆ ಕರೆಕ್ಟಾಗಿ ನಾವು ಏನಂತಾರೆ ಊಟ ಅಷ್ಟು ಜನಕ್ಕೆ ಮಾಡಿಸ್ಬಿಡ್ಬೋದು. ಸೊ ಓಕೆ, ನೆಕ್ಸ್ಟು ನಾವು ನಿಮ್ಮನ್ನು ಇನ್ವೈಟ್ ಮಾಡೋಕ್ಕೆ ಅಂತಲೇ ಒಂದು ಸಪ್ರೇಟ್ ವ್ಲಾಗ್, ಒಂದು ಫ್ಯಾಮಿಲಿ ಫುಲ್ಲು ಕೂತು ಒಂದು ಸಪ್ರೇಟ್ ವ್ಲಾಗ್ ನಾವು ಮಾಡ್ತೀವಿ.
ಕೂತು ಮಾಡು.
ಓಕೆ, ಈ ವ್ಲಾಗ್ನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತೀವಿ. ಸೊ ನಾಳೆಯಿಂದ ಒಂದು ಒಳ್ಳೆ ಏನು ವೇಣುನು ಹುಷಾರಾಗ್ತಾನೆ. ಸೊ ಹುಷಾರಾಗಿದ್ದಾನೆ ಆಲ್ರೆಡಿ.
2 ದಿವಸದಿಂದ ಮಲಗಿದ್ದೆ ನಾನು. ಸೊ ಇವಾಗ ಹುಷಾರಾಗಿದ್ದೀನಿ. ನಾಳೆ ಬೆಳಗ್ಗೆ ಅಷ್ಟೊತ್ತು ಹುಷಾರಾಗ್ಬಿಡ್ತೀನಿ.
ನಾನು ಆ್ಯಕ್ಚುಲಿ ಮಧ್ಯಾಹ್ನನೇ ತಾಣ ವ್ಲಾಗ್ ಇದನ್ನು ಮಾತಾಡೋಣ ಅಂದ್ಕೊಂಡ್ವಿ, ಬಟ್ ನನ್ನ ಕೈಯಲ್ಲಿ ಆಗ್ತಾನೆ ಇರಲಿಲ್ಲ.
ಫುಲ್ ಮಲ್ಕೊಂಬಿಟ್ಟಿದ್ದೆ.
ನಾನು ಇನ್ನು ನಾಳೆನೂ ನೆದೊಳಲ್ಲ ಅಂದ್ಕೊಂಡೆ, ಬಟ್ ಹುಷಾರಾಗಿದ್ದಾನೀಗ. ಸೊ ಇನ್ನು ನಾಳೆ ನಿಮಗೆ ನೀಟಾಗಿ ವ್ಲಾಗ್ ಮಾಡಿ ಸಿಗ್ತೀವಿ ನೆಕ್ಸ್ಟ್ ವ್ಲಾಗಲ್ಲಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
Bye bye, take care, love you all.